ನವಲಗುಂದ ಪಟ್ಟಣದಲ್ಲಿ ಶ್ರೀ ಗುರು ಕುಮಾರೇಶ್ವರ ನಾಟ್ಯ ಸಂಘ ಹತ್ತು ವರ್ಷಗಳಿಂದ ನಾಟಕದ ಸಂಘವನ್ನು ಕಟ್ಟಿ ರಾಜ್ಯಾದ್ಯಂತ ತಮ್ಮ ನಾಟಕದ ಮೂಲಕ ತಮ್ಮದೇ ಆದ ಅಭಿಮಾನಿ ಬಳಗವನ್ನು ಹೊಂದಿರುತ್ತಾರೆ. ಸ್ಥಳೀಯ ನವಲಗುಂದ ಪಟ್ಟಣದವರೇ ಆದಂತಹ ಈ ನಾಟಕ ಸಂಘ ಪ್ರಥಮ ಬಾರಿಗೆ ಪಟ್ಟಣದಲ್ಲಿ ತಮ್ಮ ನಾಟಕ ಕಂಪನಿಯನ್ನು ಹಾಕುವುದರ ಮೂಲಕ ಕಳ್ಳಗುರು ಸುಳ್ಳ ಶಿಷ್ಯ ಅರ್ಥಾತ್ ರತ್ನ ಮಾಂಗಲ್ಯ ಎಂಬ ನಾಟಕದ ಮೂಲಕ ಉದ್ಘಾಟನೆ ಮಾಡಿರುತ್ತಾರೆ. ಇವತ್ತಿನ ಕಾಲದಲ್ಲಿ ನಾಟಕ ಕಂಪನಿಗಳು ಸರಿಯಾಗಿ ನಡೆಯದ ಕಾರಣ ಕಲಾವಿದರ ಪರಿಸ್ಥಿತಿ ತುಂಬಾ ಚಿಂತಾಜನಕವಾಗಿದೆ. ಆದರೆ ಅನಿವಾರ್ಯವಾಗಿ ಅವರು ಹುಟ್ಟಿನಿಂದ ನಾಟಕ ಪ್ರದರ್ಶನವನ್ನೇ ಮಾಡುತ್ತಾ ತಮ್ಮ ಉಪಜೀವನ ನಡೆಸಿಕೊಂಡು ಬಂದಿರುತ್ತಾರೆ. ಇಂತಹ ಕಲಾವಿದರಿಗೆ ಅಭಿಮಾನಿಗಳು ನಾಟಕ ನೋಡುವುದರ ಮೂಲಕ ಪ್ರೋತ್ಸಾಹಿಸಬೇಕಾಗಿದೆ ಎಂದು ನಾಟಕ ಸಂಘದ ಮಾಲೀಕರಾದ ಪ್ರವೀಣ ಬಾಗಲಕೋಟಿ ಅವರು ತಮ್ಮ ಅಭಿಪ್ರಾಯವನ್ನು ತಿಳಿಸಿದರು. Prajadhwani Kannada News ನವಲಗುಂದ.
ಕಲಾಭಿಮಾನಿಗಳಲ್ಲಿ ವಿನಂತಿ, ಶ್ರೀ ಗುರು ಕುಮಾರೇಶ್ವರ ನಾಟ್ಯ ಸಂಘ ನವಲಗುಂದ ಅಂತ ಸಂಸ್ಥೆ ನಮ್ಮದೇ ಸಂಸ್ಥೆ. ನಾನೇ ಆ ಸಂಸ್ಥೆಯನ್ನು ಮಾಡಿದ್ದೀನಿ. ಮೂಲತಃ ನಾನು ನವಲಗುಂದದವನೇ, ನಿಮ್ಮೂರಿನ ಮಗ, ನಿಮ್ಮೂರಿಗೆ ಬಂದಿದ್ದೀನಿ. ನಮ್ಮ ಸಂಸ್ಥೆ ಪ್ರಾರಂಭವಾಗಿ ಆಗಲೇ ಹತ್ತು ವರ್ಷ ಆಯಿತು. ಹತ್ತು ವರ್ಷದಿಂದ ನಾನು ನವಲಗುಂದ ಕ್ಯಾಂಪ್ ಮಾಡಿದ್ದಿಲ್ಲ. ಈಗ ತಮ್ಮೆಲ್ಲರ ಆಶೀರ್ವಾದ ಪಡಿಲಿಕ್ಕೆ ಅಂತ ಒಂದು ಮಗುವನ್ನ, ಅಂದ್ರೆ ನನ್ನ ಸಂಸ್ಥೆಯನ್ನು ಹತ್ತು ವರ್ಷದ ನಂತರ ತಮ್ಮಲ್ಲಿಗೆ ಕರ್ಕೊಂಡು ಬಂದಿದ್ದೀನಿ. ನಾಟಕ ಪ್ರದರ್ಶನವನ್ನು ನೀಡ್ತಾ ಇದ್ದೀನಿ. ಇವತ್ತು ನವಲಗುಂದದ ನಾಗಲಿಂಗಜ್ಜನ ಮಠದ ವೀರೇಂದ್ರ ಸ್ವಾಮಿಗಳು ಬಂದು ಉದ್ಘಾಟನೆಯನ್ನು ಮಾಡಿದರು. ಹಾಗೂ ಹಲವಾರು ಗಣ್ಯ ವ್ಯಕ್ತಿಗಳು ಬಂದಿದ್ದರು. ಕಾರ್ಯಕ್ರಮ ಉದ್ಘಾಟನೆಯನ್ನು ಮಾಡಿ ಚಾಲನೆಯನ್ನು ನೀಡಿ ಹೋಗಿದ್ದಾರೆ. ಕಾರಣ, ಕಲಾಭಿಮಾನಿಗಳು ನವಲಗುಂದಕ್ಕೆ ಬಂದಂಥ ಈ ಸಂಸ್ಥೆ ನಮ್ದಲ್ಲ ನಿಮ್ಮದು. ಸಂಸ್ಥೆಯಲ್ಲಿ ದುಡಿತಕ್ಕಂಥ ಕಲಾವಿದರೆಲ್ಲ ತಮ್ಮವರು, ತಮ್ಮ ಮಕ್ಕಳು ಅಂತ ತಿಳಿದು ತನುಮನ ಧನದಿಂದ ಆಶೀರ್ವಾದವನ್ನು ಮಾಡಬೇಕು. ಇನ್ನು ಕೆಲವೇ ದಿನಗಳಲ್ಲಿ, ಅಂದ್ರೆ ನಾನು ನವಲಗುಂದ ಕ್ಯಾಂಪ್ ಮಾಡಿದಂಥ ಉದ್ದೇಶ ನಾಗಲಿಂಗಜ್ಜನ ಮಠದ ಆರಾಧನೆ ಬಂತು. ಮುಂದೆ ಒಂದು ಹತ್ತು ಹನ್ನೆರಡು ದಿವಸಕ್ಕೆ ನಾಗಲಿಂಗಜ್ಜನ ಮಠದ ಆರಾಧನೆ ಇದೆ. ಆ ಆರಾಧನೆಯನ್ನು ಮುಂದಿಟ್ಕೊಂಡು ನಾನು ನವಲಗುಂದ ಕ್ಯಾಂಪ್ ಮಾಡಿದ್ದೀನಿ. ತಮ್ಮೆಲ್ಲರ ಆಶೀರ್ವಾದ ಸಹಕಾರ ಇರಲಿ. ಜಾತ್ರೆ ಜಾತ್ರೆಗೆ ಬಂದಂಥ ಪ್ರತಿಯೊಬ್ಬ ಕಲಾಭಿಮಾನಿಗಳು ನಾಟಕವನ್ನು ವೀಕ್ಷಿಸಿ ನಿಮ್ಮೂರಿನ ಮಗನನ್ನ ಹರಿಸಿ ಬೆಳೆಸಿ. ಈ ಕಂಪನಿ ನವಲಗುಂದದ್ದೇ ಹತ್ತು ವರ್ಷ ಅಲ್ಲ, ಇದು ನೂರು ವರ್ಷ, ಸಾವಿರ ವರ್ಷ ಬದುಕಿ ಬಾಳುವಂತಹ ಆಶೀರ್ವಾದವನ್ನ ತಾವು ಮಾಡಬೇಕು. ತಾವು ಮಾಡಿ ಆಶೀರ್ವಾದವನ್ನು ಮಾಡಿದರೆ ಸಂಸ್ಥೆ ಬದುಕತ್ತೆ, ಕಲಾವಿದರು ಬದುಕ್ತಾರೆ ಅಂತ ಹೇಳುತ್ತಾ ಆರಾಧನೆಗೆ ಮತ್ತೆ ಹೊಸ ಹೊಸ ನಾಟಕಗಳನ್ನು ಒಂದು ಹತ್ತು ದಿವಸಕ್ಕೆ ಹದಿನೈದು ದಿವಸಕ್ಕೆ ಬೇರೆ ಬೇರೆ ನಾಟಕಗಳನ್ನು ಆಡ್ತೀನಿ. ಅತಿ ಪ್ರಾಮುಖ್ಯವಾದಂಥ ನಮ್ಮ ಸಂಘದ ನಾಟಕಗಳು ನವಲಗುಂದದ ನಾಗಲಿಂಗ ಲೀಲೆ ಹಾಗೂ ಶಿಶುನಾಳದ ಶರೀಫ್ ಶಿವಯೋಗಿ ಹಾಗೂ ಮಗ ಹೋದರೂ ಮಾಂಗಲ್ಯ ಬೇಕು, ಮಾತು ಕೊಟ್ಟ ಮುತ್ತೈದೆ, ಹಸಿರು ಬಳೆ, ಚೆನ್ನಪ್ಪ ಚೆನ್ನಗೌಡ, ಇನ್ನು ಹತ್ತು ಹಲವಾರು ನಾಟಕಗಳಿವೆ. ಚೂಡ ಮಾಡಿದ ಕಿತಾಪತಿ, ಖಾನಾವಳಿ ಚೆನ್ನಿ, ಎಲ್ಲ ನಾಟಕಗಳನ್ನ ನಮ್ಮ ಸಂಸ್ಥೆಯಿಂದ ಅಭಿನಯಿಸ್ತೀವಿ. ಇನ್ನು ಸುಮಾರು ಮೂರು ನಾಲ್ಕು ತಿಂಗಳುಗಳ ಕಾಲ ತಮ್ಮೆಲ್ಲರ ಸೇವೆಯನ್ನು ಮಾಡಲು ನವಲಗುಂದ ನಗರದಲ್ಲಿ ನಮ್ಮ ತಂಡ ಇರುತ್ತೆ, ತಮ್ಮೆಲ್ಲರ ಸೇವೆಯನ್ನು ಮಾಡುತ್ತೆ. ಈ ನಿಮ್ಮ ನವಲಗುಂದದ ಮಗನಿಗೆ ಆಶೀರ್ವಾದ ಮಾಡಿ ಪ್ರೋತ್ಸಾಹಿಸಿ ಬೆಳೆಸಿ ಅಂತ ತಮ್ಮಲ್ಲಿ ಕೈ ಮುಗಿದು ಕಳಕಳಿಯಿಂದ ಬೇಡ್ಕೊಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.